ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮೂರು ಕೋಟಿ ದೇವರಿದ್ದಾರೆ. ಆದರೆ ಅದರಲ್ಲಿ ಯಾರನ್ನ ಪೂಜಿಸಬೇಕು ಎಂದರೂ ಅಥವಾ ಯಾವ ಶುಭ ಕಾರ್ಯ ಪ್ರಾರಂಭಿಸಬೇಕು ಎಂದರೂ ಎಷ್ಟೋ ಕಾಲಗಳಿಂದ ಮೊದಲಿಗೆ ಪೂಜಿಸುವುದು ಶುಭಕಾರಕನಾದ ವಿಘ್ನೇಶ್ವರನನ್ನ. ಬಾಲ್ಯದಲ್ಲೇ ತನ್ನ ತಂದೆ ರುಂಡವನ್ನ ಕತ್ತರಿಸಿದರೂ ಆನೆಯ ರುಂಡದೊಂದಿಗೆ ತನ್ನ ಜೀವನವನ್ನ ಸಾಗಿಸಿ ತಂದೆ ತಾಯಿಯನ್ನೇ ದೈವವಾಗಿ ಭಾವಿಸಿ ಗಣಾಧಿಪತಿಯಾಗಿ ಪ್ರಥಮ ಪೂಜಿತನಾಗಿ ಪೂಜಿಸಲ್ಪಡುತ್ತಿರುವ ವಿನಾಯಕನ ಜೀವಿತ ನಮಗೆ ಆದರ್ಶದಾಯಕ. ಭಾರತ ದೇಶದಲ್ಲಿ ಎಲ್ಲೆಡೆ ಸಂಭ್ರಮ ಸಡಗರದಿಂದ ನಡೆಯುವ ಗಣೇಶ ಚತುರ್ಥಿಯನ್ನ ನೂರ ಎಪ್ಪತ್ತೊಂದು ಬಿಸಿಯಿಂದ ಒಂದು ಸಾವಿರದ ನೂರ ತೊಂಬತ್ತು ಎಡಿಯಲ್ಲಿ ಆಗಿನ ಕಾಲದಲ್ಲಿ ದೇಶವನ್ನಾಳಿದ ರಾಜರುಗಳಾದ ಚಾಲುಕ್ಯರು, ಶಾತವಾಹನರು ಈ ಹಬ್ಬವನ್ನ ಅತ್ಯಂತ ಭರ್ಜರಿಯಾಗಿ ನಡೆಸುತ್ತಿದ್ದರಂತೆ. ಮುಂದಿನ ದಿನಗಳಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಪುಣೆಯಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಗಣೇಶ ಚತುರ್ಥಿಯನ್ನ ವೈಭವೋಪ್ರೇರಿತವಾಗಿ ನಡೆಸಿದರಂತೆ. ಅದು ಇಂದಿಗೂ ಚರಿತ್ರೆಯಲ್ಲಿ ಅಳಿಸಲಾಗದಂತೆ ಉಳಿದು ಹೋಗಿದೆ. ಹಾಗಾದ್ರೆ ಈ Ganesh Chathurthi ಯಾಕೆ ಇಷ್ಟು ಪ್ರಸಿದ್ಧಿ ಪಡೆದಿದೆ? ಅಸಲಿಗೆ ಈ ವಿಘ್ನೇಶ್ವರನ ಹಬ್ಬವನ್ನ ಅಷ್ಟು ಸಂಭ್ರಮದಿಂದ ಯಾಕೆ ಆಚರಣೆ ಮಾಡುತ್ತಾರೆ? ಈ ವಿನಾಯಕನ ಹಬ್ಬಕ್ಕೆ ಯುವಕರು ಯಾಕಿಷ್ಟು ಪ್ರಾಮುಖ್ಯತೆ ಕೊಡುತ್ತಾರೆ? Ganesh Chathurthi ಹಬ್ಬದೊಂದು ಚಂದ್ರನನ್ನ ನೋಡಿದರೆ ಶಾಪ ತಟ್ಟುತ್ತೆ ಅಂತ ಯಾಕೆ ಹೇಳ್ತಾರೆ? ಆ ದಿನ ಹೇಳುವ ಶಮಂತಕಮಣಿ ಕಥೆಯ ವಿಶೇಷತೆ ಏನು? ಈ ರೀತಿ ಎಷ್ಟೋ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. So let's start the episode. ಮೊದಲಿಗೆ Ganesh Chathurthi ಯಾಕೆ ಆಚರಣೆ ಮಾಡುತ್ತಾರೆ ಎಂಬ ವಿಚಾರಕ್ಕೆ ಬಂದ್ರೆ, ಒಂದು ದಿನ ಕೈಲಾಸಗಿರಿಯಲ್ಲಿ ಶಿವ ಪಾರ್ವತಿಯ ಮಕ್ಕಳಾದ ವಿನಾಯಕ ಮತ್ತು ಕಾರ್ತಿಕೇಯ ಇಬ್ಬರಲ್ಲಿ ಗಣಾಧಿಪತ್ಯ ಯಾರಿಗೆ ಸಿಗಬೇಕು ಎಂಬ ಪ್ರಶ್ನೆಯನ್ನ ದೇವರುಗಳು ಶಿವನ ಮುಂದೆ ಇಡುತ್ತಾರೆ. ಈ ಪ್ರಶ್ನೆಯ ಉತ್ತರಕ್ಕಾಗಿ ಸಮಸ್ತ ಗಣಗಳಿಗೆ ಅಧಿಪತಿಯನ್ನ ನೇಮಕ ಮಾಡಲು ಪರಮೇಶ್ವರ ದೇವತೆಗಳೆಲ್ಲರ ಸಮಕ್ಷಮದಲ್ಲಿ ತನ್ನ ಇಬ್ಬರೂ ಮಕ್ಕಳಿಗೆ ಒಂದು ಪರೀಕ್ಷೆ ಇಡುತ್ತಾನೆ. ಈ ಪರೀಕ್ಷೆ ಏನಂದ್ರೆ, ಈ ಸಂಪೂರ್ಣ ವಿಶ್ವವನ್ನ ಮೂರು ಸರಿ ಸುತ್ತಬೇಕು ಹಾಗೂ ಮಧ್ಯದಲ್ಲಿ ಸಿಗುವ ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡಿ ಮತ್ತೆ ತನ್ನ ಬಳಿಗೆ ಬರಬೇಕು. ಹಾಗೆ ಯಾರು ಮೊದಲು ಮಾಡುತ್ತಾರೋ ಅವರೇ ಸಂಪೂರ್ಣ ಗಣಗಳಿಗೆ ಅಧಿಪತಿ ಎಂದು ಪರಮೇಶ್ವರ ಇಬ್ಬರ ನಡುವೆ ಸ್ಪರ್ಧೆ ಏರ್ಪಡಿಸುತ್ತಾನೆ. ಅದಕ್ಕೆ ಇಬ್ಬರೂ ಕೂಡ ಒಪ್ಪಿಕೊಳ್ಳುತ್ತಾರೆ. ಗಣೇಶ ಮತ್ತು ಕಾರ್ತಿಕೇಯನ ಮಧ್ಯೆ ಸ್ಪರ್ಧೆ ಪ್ರಾರಂಭ ಆಗುತ್ತೆ. ತಕ್ಷಣ ಕಾರ್ತಿಕೇಯ ತನ್ನ ವಾಹನವಾದ ನವಿಲನ್ನ ಹೇರಿ ಮಿಂಚಿನ ವೇಗದಲ್ಲಿ ಆಕಾಶಕ್ಕೆ ಹಾರಿ ಹೋಗುತ್ತಾನೆ. ಆದರೆ ಗಣೇಶ ಮಾತ್ರ ಒಂದು ಹೆಜ್ಜೆ ಕೂಡ ಮುಂದಕ್ಕೆ ಇಡದೆ ಹಿಂದಕ್ಕೆ ತಿರುಗಿ ತನ್ನ ತಂದೆ ತಾಯಿಗಳಾದ ಶಿವ ಪಾರ್ವತಿ ಬಳಿ ಬಂದು ತನ್ನ ಎರಡೂ ಕೈ ಜೋಡಿಸಿ ಅವರಿಗೆ ನಮಸ್ಕರಿಸುತ್ತಾನೆ.
ಅದನ್ನ ನೋಡಿದ್ದ ದೈವಾನುದೇವತೆಗಳು ಆಶ್ಚರ್ಯಪಟ್ಟು ಗಣೇಶನನ್ನ ಪ್ರಶ್ನೆ ಮಾಡುತ್ತಾರೆ. ಒಂದು ಕಡೆ ನಿನ್ನ ತಮ್ಮ ಸ್ಪರ್ಧೆ ಪ್ರಾರಂಭ ಆಗುತ್ತಿದ್ದಂತೆ ಮಿಂಚಿನ ವೇಗದಲ್ಲಿ ಮುಂದಕ್ಕೆ ಹೋದರೆ ನೀನು ಮಾತ್ರ ಇಲ್ಲಿಯೇ ನಿಂತು ಈ ರೀತಿ ಮಾಡ್ತಾ ಇದೀಯಾ ಯಾಕೆ ಅನ್ನುತ್ತಾರೆ. ಅದಕ್ಕೆ ಉತ್ತರಿಸಿದ ವಿನಾಯಕ, ಯಾರು ತನ್ನ ತಂದೆ ತಾಯಿಯನ್ನ ದೈವದ ರೀತಿ ಭಾವಿಸುತ್ತಾರೋ ಅವರಿಗೆ ಸಂಪೂರ್ಣ ಸೃಷ್ಟಿ ಅವರ ತಂದೆ ತಾಯಿಯಲ್ಲೇ ಕಾಣಿಸುತ್ತದೆ. ಇನ್ನು ಅವರಿಗೆ ಹಾಕುವ ಪ್ರದಕ್ಷಿಣೆಯಲ್ಲಿ ಇಡೀ ವಿಶ್ವದಲ್ಲಿರುವ ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವುದರಿಂದ ಸಿಗುವ ಪುಣ್ಯಕ್ಕಿಂತ ಕಡಿಮೆ ಏನೂ ಇಲ್ಲ ಎಂದು ಹೇಳುತ್ತಾನೆ. ಹೀಗೆ ವಿನಾಯಕ ಸ್ಪರ್ಧೆ ಶುರು ಆಗುತ್ತಿದ್ದಂತೆ ಶಿವ ಪಾರ್ವತಿಯ ಸುತ್ತ ಮೂರು ಬಾರಿ ಪ್ರದಕ್ಷಿಣೆ ಹಾಕುತ್ತಿರುತ್ತಾನೆ. ಇನ್ನೊಂದು ಕಡೆ ಕಾರ್ತಿಕೇಯ ವಿಶ್ವವನ್ನ ಸುತ್ತುತ್ತಾ ಮೂರು ಲಕ್ಷ ಐವತ್ತು ಸಾವಿರ ನದಿಗಳನ್ನ ದರ್ಶನ ಪಡೆಯುತ್ತಿರುತ್ತಾನೆ. ಯಾವುದೇ ನದಿಯ ಬಳಿ ಕಾರ್ತಿಕೇಯ ಹೋಗಿ ದರ್ಶನ ಪಡೆಯುವಾಗ ಆತನಿಗಿಂತ ಮೊದಲೇ ಗಣೇಶ ಅಲ್ಲಿಗೆ ಬಂದು ಹೋದ ರೀತಿ ಆಗುತ್ತಿರುತ್ತದೆ. ಇದನ್ನ ನೋಡಿದ ಕಾರ್ತಿಕೇಯನಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಆದರೂ ಕೂಡ ಇನ್ನೂ ವೇಗವಾಗಿ ವಿಶ್ವವನ್ನ ಮೂರು ಬಾರಿ ಸುತ್ತಿ ಕೈಲಾಸವನ್ನ ಸೇರಿಕೊಳ್ಳುತ್ತಾನೆ. ಆದರೆ ಕಾರ್ತಿಕೇಯ ಕೈಲಾಸಕ್ಕೆ ಬರುವಷ್ಟರಲ್ಲಿ ಕೈಲಾಸದಲ್ಲಿ ಹಬ್ಬದ ವಾತಾವರಣ ಪ್ರಾರಂಭ ಆಗಿರುತ್ತದೆ. ಏನು ಎಂದು ಕಾರ್ತಿಕೇಯ ಹೋಗಿ ನೋಡಿದಾಗ ವಿನಾಯಕನನ್ನ ವಿಜೇತ ಎಂದು ಗುರುತಿಸಿ ಅವನಿಗೆ ಗಣಾಧಿಪತ್ಯ ಕೊಡುತ್ತಿರುತ್ತಾರೆ. ಅದನ್ನ ನೋಡಿ ಆಶ್ಚರ್ಯಚಕಿತನಾದ ಕಾರ್ತಿಕೇಯನಿಗೆ ವಿನಾಯಕ ತಂದೆ ತಾಯಿಯ ಮೇಲೆ ತೋರಿಸಿದ ಪ್ರೀತಿ ಗೌರವವೇ ಅವನ ಗೆಲುವಿಗೆ ಕಾರಣ ಎಂದು ತಿಳಿದು ತನ್ನ ಅಣ್ಣನಾದ ಗಣೇಶ ಗಣಾಧಿಪತಿಯಾದ ಎಂದು ಸಂತೋಷ ಪಡುತ್ತಾನೆ. ಹೀಗೆ ತಮ್ಮ ಮೇಲೆ ಪ್ರೀತಿ ಗೌರವ ತೋರಿಸಿದ ಗಣೇಶನನ್ನ ಪರಮೇಶ್ವರ ಹತ್ತಿರಕ್ಕೆ ಕರೆದು, ಇಂದಿನಿಂದ ಯಾರು ಯಾವ ಪೂಜೆ ಮಾಡಿದರೂ ಯಾವ ವ್ರತ ಮಾಡಿದರೂ ಮೊದಲು ನಿನಗೆ ಪೂಜೆ ಮಾಡಬೇಕು. ಹಾಗೆ ನಿನ್ನಿಂದ ಶುರು ಮಾಡಿದ್ದ ಯಾವೊಂದು ಶುಭ ಕಾರ್ಯಕ್ಕೆ ಸಕಲ ವಿಘ್ನಗಳು ತೊಲಗಿ ಕಾರ್ಯ ಸಂಪೂರ್ಣ ಆಗುತ್ತೆ ಎಂದು ಮಹಾಶಿವ ಗಣೇಶನಿಗೆ ಆಶೀರ್ವದಿಸುತ್ತಾನೆ. ಈ ಪ್ರಕಾರ ಭಾದ್ರಪದ ಶುದ್ಧ ಚೌತಿ ದಿನ ವಿನಾಯಕ ವಿಘ್ನೇಶ್ವರನಾಗುತ್ತಾನೆ. ಈ ಕಾರಣದಿಂದಲೇ ಭಾದ್ರಪದ ಶುಕ್ಲ ಚೌತಿಯ ದಿನ ನಾವೆಲ್ಲ ವಿನಾಯಕ ಚೌತಿ ಎಂದು ಆಚರಣೆ ಮಾಡುತ್ತೇವೆ. ಇನ್ನು ಎರಡನೆಯದಾಗಿ Vinayaka Chathurthi ದಿನ ಚಂದ್ರನನ್ನ ಯಾಕೆ ನೋಡಬಾರದು ಎಂದು ಹೇಳುತ್ತಾರೆ. ಇದರ ಹಿಂದೆ ಒಂದು ಕತೆ ಇದೆ. ಆ ಕತೆ ಏನು ಎಂದು ಸಿಂಪಲ್ ಆಗಿ ನೋಡೋಣ. ಸಾಧಾರಣವಾಗಿ Vinayaka Chathurthi ದಿನ ದೇಶದ ಎಲ್ಲ ಜನರು ವಿಘ್ನೇಶ್ವರನಿಗೆ ಎಲ್ಲ ರೀತಿಯ ಸಿಹಿ ತಿಂಡಿಗಳು, ಕಡುಬು ಸೇರಿದಂತೆ ಅನೇಕ ಪದಾರ್ಥಗಳನ್ನು ಸಮರ್ಪಿಸುತ್ತಾರೆ. ಅದರಿಂದ ವಿನಾಯಕ ತನ್ನ ವಾಹನವಾದ ಮೂಷಿಕನಿಗೆ ಕೊಟ್ಟು ಮಿಕ್ಕಿದ್ದನ್ನೆಲ್ಲ ತಾನು ಸೇವಿಸುತ್ತಾನೆ. ಕತ್ತಲಾಗುವಷ್ಟರಲ್ಲಿ ಕೈಲಾಸಕ್ಕೆ ಸೇರಿಕೊಳ್ಳುತ್ತಾನೆ. ಹೀಗೆ ಒಂದು ಬಾರಿ ತನ್ನ ತಂದೆ ತಾಯಿಯ ಬಳಿ ಹೋಗಿ ಅವರ ಕಾಲು ಮುಟ್ಟಿ ಆಶೀರ್ವಾದ ಪಡೆಯಲು ಬಾಗುತ್ತಾನೆ. ಆದರೆ ಅವನಿಗೆ ಶಿವ ಪಾರ್ವತಿಯ ಪಾದಗಳನ್ನ ಸ್ಪರ್ಶ ಮಾಡಲು ಆಗುವುದಿಲ್ಲ.
ಅದಕ್ಕೆ ತನ್ನ ಹೊಟ್ಟೆ ಸಹಕರಿಸುವುದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಆಶೀರ್ವಾದ ತೆಗೆದುಕೊಳ್ಳಲು ವಿಘ್ನೇಶ್ವರನಿಗೆ ಆಗುವುದಿಲ್ಲ. ಆ ಸಮಯದಲ್ಲಿ ಶಿವನ ಶಿರದ ಮೇಲಿದ್ದ ಚಂದ್ರ ಅದನ್ನೆಲ್ಲ ನೋಡಿ ನಗುತ್ತಾನೆ. ಅದರಿಂದ ಚಂದ್ರನ ಕಣ್ಣು ಬಿದ್ದು ವಿನಾಯಕನ ಹೊಟ್ಟೆ ಹೊಡೆದು ಹೋಗಿ ಒಳಗಿದ್ದ ಆಹಾರ ಹೊರಕ್ಕೆ ಬಂದು ವಿನಾಯಕ ಸಾವನ್ನಪ್ಪುತ್ತಾನೆ. ಅದನ್ನೆಲ್ಲ ನೋಡಿದ ಪಾರ್ವತಿ ದೇವಿ ತನ್ನ ಕುಮಾರನ ಸಾವಿಗೆ ಕಣ್ಣೀರಿಡುತ್ತಾ ಅದಕ್ಕೆ ಕಾರಣವಾದ ಚಂದ್ರನನ್ನ ಕೋಪದಿಂದ ನೋಡುತ್ತಾ, ನಿನ್ನ ಕಣ್ಣು ಬಿದ್ದು ನನ್ನ ಮಗ ಸಾವನ್ನಪ್ಪಿದ, ಆದ್ದರಿಂದ ಇಂದಿನಿಂದ ನಿನ್ನನ್ನ ನೋಡಿದವರು ಕಷ್ಟಗಳನ್ನ ಅನುಭವಿಸಬೇಕಾಗುತ್ತದೆ ಎಂದು ಶಾಪ ನೀಡುತ್ತಾಳೆ. ಈ ವಿಷಯ ತಿಳಿದ ವಿಷ್ಣುದೇವ ಅಲ್ಲಿ ಪ್ರತ್ಯಕ್ಷವಾಗಿ ವಿನಾಯಕನಿಗೆ ಮತ್ತೆ ಜೀವದಾನ ಮಾಡಿ ಅಮರತ್ವವನ್ನು ನೀಡುತ್ತಾನೆ. ಅಷ್ಟರಲ್ಲಾಗಲೇ ಪಾರ್ವತಿ ದೇವಿ ಚಂದ್ರನಿಗೆ ಕೊಟ್ಟ ಶಾಪದ ಬಗ್ಗೆ ತಿಳಿದು ದೈವಾನುದೇವತೆಗಳು ಕೈಲಾಸಗಿರಿಗೆ ಬಂದು ಪಾರ್ವತಿ ದೇವಿಗೆ, ತಾಯಿ, ಮೊದಲು ನೀವು ಶಾಂತರಾಗಿ, ನೀವು ಕೊಟ್ಟ ಶಾಪ ಈ ಲೋಕಕ್ಕೆ ಕಂಟಕ, ಇದರಿಂದ ಹೆಚ್ಚಿನ ಅನರ್ಥಗಳು ನಡೆಯುತ್ತೆ, ದಯಮಾಡಿ ನಿಮ್ಮ ಶಾಪ ಹಿಂದಕ್ಕೆ ಪಡೆಯಿರಿ ಎಂದು ಕೇಳಿಕೊಳ್ಳುತ್ತಾರೆ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡ ಕಾರಣ ಪಾರ್ವತೀದೇವಿ ಶಾಂತಳಾಗಿ ಈ ರೀತಿ ಹೇಳುತ್ತಾಳೆ, ನನ್ನ ಕೋಪಕ್ಕೆ ಬಲಿಯಾದ ಚಂದ್ರನಿಗೆ ಶಾಪ ವಿಮೋಚನೆ ಇಲ್ಲ, ಆದರೆ ಸ್ವಲ್ಪ ಬದಲಾವಣೆ ಮಾಡಬಲ್ಲೆ. ಯಾವ ದಿನ ಚಂದ್ರ ನನ್ನ ಮಗನನ್ನ ನೋಡಿ ನಕ್ಕನೋ ಆ ಒಂದು ದಿನ ಮಾತ್ರ, ಅಂದರೆ ಭಾದ್ರಪದ ಶುಕ್ಲ ಚೌತಿ ದಿನ ಮಾತ್ರ ಈ ಶಾಪ ಫಲಿಸುತ್ತದೆ ಎಂದು ಹೇಳುತ್ತಾಳೆ. ಹೀಗೆ ಭಾದ್ರಪದ ಶುಕ್ಲ ಚೌತಿ ದಿನ ಕಷ್ಟಗಳು ಅನುಭವಿಸಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಮೂರನೆಯದಾಗಿ Vinayaka Chathurthi ದಿನ ಶಮಂತಕಮಣಿ ಕಥೆಯನ್ನ ಕೇಳಬೇಕು, ಇಲ್ಲದೇ ಇದ್ದರೆ ಕಷ್ಟಗಳು ನಮ್ಮನ್ನ ಆವರಿಸುತ್ತೆ ಎಂದು ಹೇಳಲಾಗುತ್ತೆ. ಇಷ್ಟಕ್ಕೂ ಆ ಕತೆ ಏನು, ಅದರ ಬಗ್ಗೆ ನೋಡುವುದಾದರೆ, ಭಾದ್ರಪದ ಶುಕ್ಲ ಚೌತಿ ದಿನ ಪಾರ್ವತಿ ದೇವಿ ಚಂದ್ರನನ್ನ ನೋಡಿದರೆ ಕಷ್ಟಗಳು ಅನುಭವಿಸಬೇಕಾಗುತ್ತದೆ ಎಂದು ಶಾಪ ನೀಡಿದ್ದರು. ತುಂಬಾ ಯುಗಗಳ ನಂತರ ದ್ವಾಪರ ಯುಗದಲ್ಲಿ ಶತ್ರುಜಿತು ಎಂಬ ರಾಜ ಸೂರ್ಯನಿಗಾಗಿ ಘೋರ ತಪಸ್ಸನ್ನ ಮಾಡುತ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿದ ಸೂರ್ಯದೇವ ಶತ್ರುಜಿತಗೆ ಶಮಂತಕಮಣಿಯನ್ನ ಉಡುಗೊರೆಯಾಗಿ ನೀಡುತ್ತಾನೆ. ಅದು ಬೆಲೆ ಕಟ್ಟಲು ಆಗದೇ ಇರುವಂಥದ್ದು. ಅದು ಯಾರ ಬಳಿ ಇರುತ್ತೋ ಅವರ ರಾಜ್ಯದಲ್ಲಿ ಬರಗಾಲ ಬರುವುದಿಲ್ಲ ಎಂಬ ನಂಬಿಕೆ ಇರುತ್ತೆ. ಒಂದು ದಿನ ಶತ್ರುಜಿತು ದ್ವಾರಕಕ್ಕೆ ಬರುತ್ತಾನೆ. ಶ್ರೀಕೃಷ್ಣನನ್ನ ನೋಡಿ ಕೆಲವು ಪ್ರಶ್ನೆಗಳನ್ನ ಕೇಳುತ್ತಾನೆ. ಆಗ ಶ್ರೀಕೃಷ್ಣ ರಾಜ್ಯ ಸುಭಿಕ್ಷವಾಗಿ ಇರೋದಕ್ಕೆ ಶಮಂತಕಮಣಿಯನ್ನ ತನಗೆ ಕೊಡುವಂತೆ ಕೇಳುತ್ತಾನೆ. ಆಗ ಶತ್ರುಜಿತು, ಕೃಷ್ಣ, ನಿನ್ನ ಕಣ್ಣು ಈ ಶಮಂತಕಮಣಿ ಮೇಲೆ ಬಿತ್ತ, ನಿನಗೆ ನಾನು ಇದನ್ನ ಕೊಡುವುದಿಲ್ಲ ಎಂದು ಅಹಂಕಾರದಿಂದ ಮಾತಾಡಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇದರಿಂದ ಶ್ರೀಕೃಷ್ಣ ಮಣಿಯನ್ನ ಕೊಡುವುದು ಬಿಡುವುದು ಅವನ ಇಷ್ಟ ಎಂದು ರಾಜ್ಯಭಾರ ಮಾಡುವುದರಲ್ಲಿ ಮಗ್ನನಾಗಿ ಬಿಡುತ್ತಾನೆ. ಇನ್ನು ಶ್ರೀಕೃಷ್ಣನಿಗೆ ಹಾಲು ಬೆಣ್ಣೆ ಎಂದರೆ ತುಂಬಾ ಇಷ್ಟ ಆದ ಕಾರಣ ತಾನೇ ಸ್ವತಃ ಹಾಲು ಹಿಂಡಲು ತಲೆ ಬಗ್ಗಿಸಿಕೊಂಡೇ ಹಸುಗಳ ಬಳಿ ಹೋಗುತ್ತಾನೆ. ಯಾಕಂದರೆ ಅದೇ ದಿನ ಭಾದ್ರಪದ ಶುಕ್ಲ ಚೌತಿ ಆಗಿರುತ್ತದೆ. ಚಂದ್ರನನ್ನ ನೋಡಿದರೆ ಕಷ್ಟಗಳು ಬರುತ್ತೆ ಎಂದು ಕೃಷ್ಣನಿಗೆ ಗೊತ್ತಿರುತ್ತೆ. ಒಂದು ಹಸುವಿನ ಬಳಿ ಹೋಗಿ ತಲೆ ತಗ್ಗಿಸಿಕೊಂಡು ಹಾಲು ಹಿಂಡುತ್ತಿರುತ್ತಾನೆ ಕೃಷ್ಣ. ಬಟ್ಟಲಿನಲ್ಲಿ ಹಾಲು ತುಂಬುತ್ತಾ ಇರುತ್ತೆ. ಚೌತಿ ಆದ ಕಾರಣ ಚಂದ್ರ ಹೊಳೆಯುತ್ತಾ ಆ ಬಟ್ಟಲಿನಲ್ಲಿರುವ ಹಾಲಿನ ಮೂಲಕ ಪ್ರತಿಬಿಂಬವಾಗಿ ಕೃಷ್ಣನಿಗೆ ಕಾಣಿಸಿಬಿಡುತ್ತಾನೆ. ಆಗ ಕೃಷ್ಣ ನೋಡಬಾರದು ಎಂದು ಅಂದುಕೊಂಡೇ ಚಂದ್ರನನ್ನ ನೋಡಿಬಿಟ್ಟನಲ್ಲ, ಯಾವ ರೀತಿ ಕಷ್ಟಗಳನ್ನ ಅವಮಾನಗಳನ್ನ ಎದುರಿಸಬೇಕು ಎಂದು ಆಲೋಚನೆಗೆ ಜಾರುತ್ತಾನೆ ಶ್ರೀಕೃಷ್ಣ. ಇನ್ನೊಂದು ಕಡೆ ಶತ್ರಜಿತು ಕೃಷ್ಣ ಮಣಿ ಕೇಳಿದ್ದಕ್ಕೆ ನಾನು ಕೊಡದೇ ಇದ್ದದ್ದಕ್ಕೆ ಹೇಗಾದರೂ ಮಾಡಿ ಇದನ್ನ ಕೃಷ್ಣ ಪಡೆಯುತ್ತಾನೆ ಎಂದು ಭಾವಿಸಿ ಭಯದಿಂದ ಆ ಮಣಿಯನ್ನ ತನ್ನ ತಮ್ಮನಾದ ಪ್ರಸೇನನಿಗೆ ಮಣಿಯನ್ನ ಭದ್ರವಾಗಿ ಎತ್ತಿಡಲು ಕೊಡುತ್ತಾನೆ. ಆ ಮಣಿ ಕೆಂಪು ಬಣ್ಣದಿಂದ ಹೊಳೆಯುತ್ತಿತ್ತು. ಈ ರೀತಿಯ ಮಣಿ ನನ್ನ ಕೊರಳಲ್ಲಿ ಇರಬೇಕು ಎಂದು ಭಾವಿಸಿ ಶಮಂತಕ ಮಣಿಯನ್ನ ತನ್ನ ಕೊರಳಲ್ಲಿ ಧರಿಸಿ ಬೇಟೆಗೆ ಹೋಗುತ್ತಾನೆ. ಕಾಡಿನಲ್ಲಿ ಹೋಗಬೇಕಾದರೆ ಹೊಳೆಯುತ್ತಿದ್ದ ಆ ಮಣಿ ಒಂದು ಸಿಂಹದ ಕಣ್ಣಿಗೆ ಕಾಣಿಸುತ್ತೆ. ಅದು ಮಾಂಸ ಎಂದು ತಿಳಿದ ಸಿಂಹ ಪ್ರಸೇನನನ್ನು ಕೊಂದು ಅವನನ್ನ ತಿಂದುಬಿಟ್ಟು ಆ ಮಣಿಯನ್ನ ತನ್ನ ಬಾಯಲ್ಲಿ ಇಟ್ಟುಕೊಂಡು ಹೋಗುತ್ತೆ. ಹೋಗಬೇಕಾದರೆ ಆ ಮಣಿ ಜಾಂಬವಂತನ ಕಣ್ಣಿಗೆ ಬಿದ್ದು ಸಿಂಹವನ್ನ ಜಾಂಬವಂತನು ಕೊಂದು ಆ ಮಣಿಯನ್ನ ತೆಗೆದುಕೊಳ್ಳುತ್ತಾನೆ. ಅದನ್ನ ತನ್ನ ಮಗಳಿಗೆ ಅಂದರೆ ಜಾಂಬವತಿಗೆ ಕೊಡುತ್ತಾನೆ. ಈ ಕಡೆ ಶತ್ರಜಿತ್ಗೆ ತನ್ನ ತಮ್ಮ ಸಾವನ್ನಪ್ಪಿರುವ ವಿಷಯ ತಿಳಿದು ಮಣಿಗಾಗಿ ಕೃಷ್ಣನೇ ನನ್ನ ತಮ್ಮನನ್ನ ಕೊಂದಿದ್ದಾನೆ ಎಂದು ತಿಳಿದು ಇಡೀ ರಾಜ್ಯಕ್ಕೆ ಈ ವಿಷಯವನ್ನ ಡಂಗೂರ ಓಡಿಸುತ್ತಾನೆ. ಇದನ್ನ ಗಮನಿಸಿದ ಶ್ರೀಕೃಷ್ಣ ಅವನ ಮೇಲೆ ಬಿದ್ದ ಅಪವಾದವನ್ನ ತೊಲಗಿಸಿಕೊಳ್ಳಲು ಪ್ರಸೇನ ಸಾವನ್ನಪ್ಪಿದ ಸ್ಥಳಕ್ಕೆ ಹೋಗುತ್ತಾನೆ. ಅಲ್ಲಿ ಕೃಷ್ಣನಿಗೆ ಸಿಂಹ ಹೆಜ್ಜೆ ಗುರುತು ಸಿಗುತ್ತೆ. ಅದನ್ನ ಹಿಂಬಾಲಿಸಿ ಹೋಗುತ್ತಾನೆ ಕೃಷ್ಣ. ಸ್ವಲ್ಪ ದೂರದಲ್ಲೇ ಸಿಂಹ ಸಾವನ್ನಪ್ಪಿರುವುದು ಕಾಣಿಸುತ್ತೆ. ಅಲ್ಲಿಯೇ ಸ್ವಲ್ಪ ದೂರದಲ್ಲೇ ಕರಡಿಯ ಹೆಜ್ಜೆ ಗುರುತು ಕಾಣಿಸುವುದರಿಂದ ಅದನ್ನ ಹಿಂಬಾಲಿಸಿ ಹೋಗುತ್ತಿದ್ದ ಕೃಷ್ಣನಿಗೆ ಒಂದು ದೊಡ್ಡ ಗುಹೆ ಕಾಣಿಸುತ್ತೆ. ಆ ಗುಹೆಯ ಬಳಿ ಜಾಂಬವತಿ ಆ ಮಣಿಯ ಜೊತೆ ಆಟ ಆಡುತ್ತಿರುವುದು ಕಾಣಿಸುತ್ತೆ. ಕೃಷ್ಣ ಅವಳ ಬಳಿ ಹೋಗಿ ಅದನ್ನ ತೆಗೆದುಕೊಳ್ಳಲು ಪ್ರಯತ್ನ ಪಟ್ಟಾಗ ಜಾಂಬವತಿ ಜೋರಾಗಿ ಕಿರುಚಾಡಲು ಪ್ರಯತ್ನಿಸುತ್ತಾಳೆ. ಕೂಗಾಟ ಕೇಳಿದ್ದ ಜಾಂಬವಂತ ಅಲ್ಲಿಗೆ ಬಂದು ಕೋಪದಿಂದ ಶ್ರೀಕೃಷ್ಣನ ಮೇಲೆ ಯುದ್ಧಕ್ಕೆ ಇಳಿಯುತ್ತಾನೆ.
ಹೀಗೆ ಅವರಿಬ್ಬರ ನಡುವೆ ಇಪ್ಪತ್ತೆಂಟು ದಿನಗಳ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಜಾಂಬವಂತನ ಮೈಯೆಲ್ಲ ರಕ್ತದಿಂದ ತುಂಬಿ ಹೋಗಿರುತ್ತೆ. ಜಾಂಬವಂತನ ಶಕ್ತಿ ಕುಗ್ಗಿ ಹೋಗುತ್ತಿದ್ದ ಸಮಯದಲ್ಲಿ ಅವನು ಶ್ರೀಕೃಷ್ಣನ ಕಡೆ ನೋಡುತ್ತಾನೆ. ಆಗ ಕೃಷ್ಣನ ಮುಖದಲ್ಲಿ ಜಾಂಬವಂತನಿಗೆ ತ್ರೇತಾಯುಗದ ಶ್ರೀರಾಮ ಕಾಣಿಸುತ್ತಾನೆ. ಆಗ ಜಾಂಬವಂತ, ಅಯ್ಯೋ ರಾಮ, ಗರ್ವಕ್ಕೆ ಬಿದ್ದು ನಿನ್ನ ಜೊತೆ ಯುದ್ಧಕ್ಕೆ ಇಳಿದೇನೆ ಎಂದು ದುಃಖ ಪಡುತ್ತಿರುವಾಗ ಶ್ರೀಕೃಷ್ಣ ಅವನ ಬಳಿ ಹೋಗಿ ಅವನ ದೇಹದಲ್ಲಿ ಹರಿಯುತ್ತಿದ್ದ ರಕ್ತ ಹಾಗೂ ಗಾಯಗಳನ್ನೆಲ್ಲ ಕ್ಷಣ ಮಾತ್ರದಲ್ಲಿ ಮಾಯ ಮಾಡಿ, ನೀನು ಬಯಸಿದ ಕಾರಣ ಈ ಯುದ್ಧ ನಡೆಯಿತು. ಅಷ್ಟಕ್ಕೂ ನಾನು ಇಲ್ಲಿಗೆ ಯಾಕೆ ಬಂದೆ ಎಂದರೆ, ಈ ಯುಗದಲ್ಲಿ ನಾನು ಮಾಡದ ತಪ್ಪಿಗೆ ನಿಂದಿಸಲ್ಪಟ್ಟು ನನ್ನ ಕುಟುಂಬ, ನನ್ನ ವಂಶಸ್ಥರು ಎಲ್ಲರೂ ಅವಮಾನ ಅನುಭವಿಸಬೇಕಾಗುತ್ತಿದೆ. ಹಾಗಾಗಿ ನೀನು ಈ ಶಮಂತಕ ಮಣಿಯನ್ನ ನನಗೆ ಕೊಟ್ಟರೆ ಅದನ್ನ ಶತ್ರಜಿತ್ಗೆ ಕೊಟ್ಟು ಈ ಅಪವಾದದಿಂದ ಹೊರಗೆ ಬರುತ್ತೇನೆ ಎಂದು ಶ್ರೀಕೃಷ್ಣ ಜಾಂಬವಂತನಿಗೆ ಹೇಳುತ್ತಾನೆ. ಇದಕ್ಕೆ ಜಾಂಬವಂತ, ನೀನು ಕೇಳಿದ ಹಾಗೆ ಮಣಿಯನ್ನ ಹಾಗೂ ಮಣಿಯ ಜೊತೆ ನನ್ನ ಮಗಳನ್ನ ನಿನಗೆ ಕೊಡುತ್ತೇನೆ, ಸ್ವೀಕಾರ ಮಾಡು ಎಂದು ಹೇಳುತ್ತಾನೆ. ಹೀಗೆ ಮಣಿಯನ್ನ ಪಡೆದ ಕೃಷ್ಣ ಶತ್ರಜಿತ್ ಬಳಿ ಹೋಗಿ ನಡೆದ ಘಟನೆಯನ್ನೆಲ್ಲ ಅವನಿಗೆ ಹೇಳಿ ಆ ಮಣಿಯನ್ನ ಶತ್ರಜಿತ್ಗೆ ಕೊಟ್ಟು ಬಿಡುತ್ತಾನೆ. ಇದರಿಂದ ತನ್ನ ತಪ್ಪನ್ನ ತಿಳಿದ ಶತ್ರಜಿತ್ ಆ ಮಣಿಯನ್ನ ಹಾಗೂ ತನ್ನ ಮಗಳಾದ ಸತ್ಯಭಾಮೆಯನ್ನ ಶ್ರೀಕೃಷ್ಣನಿಗೆ ಕೊಟ್ಟು, ಇಲ್ಲ ಎನ್ನಬೇಡ ಕೃಷ್ಣ ಎಂದು ಹೇಳುತ್ತಾನೆ. ಆಗ ಕೃಷ್ಣ ಆ ಮಣಿಯನ್ನ ಶತ್ರಜಿತ್ಗೆ ಹಿಂತಿರುಗಿಸಿ ಸತ್ಯಭಾಮೆಯನ್ನ ಮಾತ್ರ ಮದುವೆ ಮಾಡಿಕೊಂಡು ಕರೆದುಕೊಂಡು ಹೋಗುತ್ತಾನೆ. ಈ ರೀತಿ ಮಹಾಭಾರತದ ನೇತೃತ್ವ ವಹಿಸಿದ್ದ ಶ್ರೀಕೃಷ್ಣನಿಗೆ ಭಾದ್ರಪದ ಶುಕ್ಲ ಚೌತಿಯ ಕಷ್ಟಗಳು ತಪ್ಪಲಿಲ್ಲ. ಹಾಗಾಗಿಯೇ ಕೃಷ್ಣ ಒಂದು ವರ ನೀಡುತ್ತಾನೆ. ಒಂದು ವೇಳೆ Vinayaka Chathurthi ದಿನ ಯಾರಾದರೂ ಚಂದ್ರನನ್ನ ನೋಡಿದರೆ ನಿಷ್ಠೆಯಿಂದ ವಿನಾಯಕನನ್ನ ಪೂಜಿಸಿ ಶಮಂತಕಮಣಿ ಕತೆ ಕೇಳಿ ಗಣೇಶನನ್ನ ಪೂಜಿಸಿದ ಅಕ್ಷತೆಯನ್ನ ತಮ್ಮ ಮೇಲೆ ಹಾಕಿಕೊಂಡರೆ ಅಂತಹವರಿಗೆ ಯಾವುದೇ ಕಷ್ಟಗಳು ಅವಮಾನಗಳು ಬರುವುದಿಲ್ಲ ಎಂದು ನಂಬಿಕೆ ಇದೆ. ಸ್ನೇಹಿತರೆ, ಇದು ಇಂದಿನ ಸ್ಟೋರಿ. ಇದರಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ ಎಂದು ಅಂದುಕೊಳ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. Thank you.